ಮುದ್ದಾದ ಪ್ರೇಮಕಥೆಯ ರಕ್ತಸಿಕ್ತವಾದ ಅಧ್ಯಯನಕ್ಕೆ ಕಾರಣವಾದ ಎಂಟುನೂರು ವರ್ಷಗಳ ಕಾಲ ಬದುಕಿದ ಆ ಸುಂದರಿ ಮಹಾರಾಣಿಯ ಕಥೆ ಎಂಥವರನ್ನ ಬೆಚ್ಚಿ ಬೀಳಿಸುತ್ತೆ. ಇವತ್ತು ನಾನು ನಿಮಗೆ ಆ ಎದೆ ನಡುಗಿಸು ಭಯಾನಕರವಾದ ಕತೆ ಹೇಳ್ತೀನಿ. ಸುಮಾರು ಎಂಟುನೂರು ವರ್ಷಗಳ ಹಿಂದೆ ಮಯೂರಿ ಅನ್ನೋ ರಾಜ್ಕುಮಾರಿ ಇದ್ದಳು. ಹುಣ್ಣಿಮೆನೆ ನಾಚುವ ಅವಳ ಸೌಂದರ್ಯಕ್ಕೆ ಮತ್ತಷ್ಟು ಮೆರುಗು ಕೊಟ್ಟಿದ್ದು ಎಂಥವರ ಎದೆಯಲ್ಲೂ ನಡುಕ ಹುಟ್ಟಿಸೋ ಅವಳ ಕಣ್ಣುಗಳು. ಆಗಿನ್ನು ಮಯೂರಿಗೆ ಹದಿನೆಂಟು ವರ್ಷ. ಒಬ್ಬಳೆ ಕುದುರೆ ಸವಾರಿ ಮಾಡೋದಂದ್ರೆ ತುಂಬಾನೇ ಇಷ್ಟಪಡುತ್ತಿದ್ದ ಮಯೂರಿ ಅವತ್ತು ಕೂಡ ಎಂದಿನಂತೆ ಮಾರುವೇಷದಲ್ಲಿ ತನಗಿಷ್ಟವಾದ ಶ್ವೇತವರ್ಣದ ಕುದುರೆಯಲ್ಲಿ ಸವಾರಿಗೆ ಹೋಗುತ್ತಾಳೆ. ಕುದುರೆ ಸವಾರಿ ಮಾಡುತ್ತಾ ಮಾಡುತ್ತಾ ಅವಳಿಗೇ ಅರಿವಿಲ್ಲದೆ ತನ್ನ ರಾಜ್ಯದ ಗಡಿಯನ್ನ ದಾಟಿ ಪಕ್ಕದ ರಾಜ್ಯದ ಕಾಡಿಗೆ ಹೋಗುತ್ತಾಳೆ. ಆ ಕಾಡಿನಲ್ಲಿದ್ದ ಗುರುಕುಲದಲ್ಲಿ ಆ ರಾಜ್ಯದ ರಾಜಕುಮಾರ ಅಮೋಘ ಸಿಂಹ ಶಸ್ತ್ರಾಭ್ಯಾಸವನ್ನು ಕಲಿಯುತ್ತಿರುತ್ತಾನೆ. ಆ ದಿನ ಅವನ ಗುರುಗಳು ರಾಜಕುಮಾರ ಅಮೋಘ ಸಿಂಹನನ್ನ ಕರೆದು, ರಾಜಕುಮಾರ, ಗುರುಕುಲದ ಎಲ್ಲಾ ಪರೀಕ್ಷೆಗಳಲ್ಲಿಯೂ ನೀವು ಉತ್ತೀರ್ಣರಾಗಿದ್ದೀರಿ. ಈ ದಿನ ಕೊನೆಯ ಪರೀಕ್ಷೆ ಬಂದಿದೆ, ಅದೇ ಶಬ್ದಯುದ್ಧ. ಇದರ ಪ್ರಕಾರ ನಿಮ್ಮ ಕಣ್ಣುಗಳಿಗೆ ಬಟ್ಟೆಯನ್ನು ಕಟ್ಟುತ್ತೇವೆ. ನೀವು ಕೇವಲ ಶಬ್ದಗಳನ್ನು ಆಲಿಸುತ್ತಾ ದಟ್ಟವಾದ ಕಾಡಿನಲ್ಲಿ ಸಂಚಾರ ಮಾಡುತ್ತಾ ಕಾಡಿನ ಮಧ್ಯಭಾಗದ ಕೊಳದ ಬಳಿಯ ಮರದಲ್ಲಿರೋ ಅಪರೂಪದ ಹಣ್ಣನ್ನು ತರಬೇಕು ಎಂದು ಹೇಳಿದಾಗ, ಆಗಲಿ ಮಹರ್ಷಿಗಳೇ ಎಂದು ಗುರುವಿನ ಆಶೀರ್ವಾದ ಪಡೆದು ರಾಜಕುಮಾರ ಅಮೋಘ ಸಿಂಹ ದಟ್ಟ ಕಾಡಿನ ಒಳಗೆ ನಡೆಯುತ್ತಾನೆ. ಗಾಳಿ ಹಾಗೂ ಕಾಡಿನಲ್ಲಿದ್ದ ಪ್ರಾಣಿ ಪಕ್ಷಿಗಳು ಕೀಟಗಳ ಚಲನೆಯ ಶಬ್ದಗಳನ್ನ ಗ್ರಹಿಸುತ್ತಾ ಅವುಗಳ ಮೂಲಕ ಕಾಡಿನಲ್ಲಿದ್ದ ದಾರಿಯಲ್ಲಿ ರಾಜಕುಮಾರ ಅಮೋಘ ಸಿಂಹ ಕಷ್ಟಪಟ್ಟು ಹೋಗುತ್ತಾ ಕೊಳದ ಸಮೀಪ ಬಂದು ಯಾವ ಹಣ್ಣಿರಬಹುದು ಎಂದು ಯೋಚಿಸುವಾಗ ಒಂದು ಮರದಿಂದ ಸ್ವಾದಿಷ್ಟವಾದ ಹಣ್ಣಿನ ಪರಿಮಳ ಬರುತ್ತಿರುವುದನ್ನು ಗಮನಿಸಿ ಗುರುಗಳು ಹೇಳಿದ ಹಣ್ಣು ಇದೇ ಇರಬಹುದು ಎಂದು ಅಪರೂಪವಾದ ಹಣ್ಣಿನ ಪರಿಮಳ ಬರುತ್ತಿರುವ ದಿಕ್ಕಿಗೆ ಬಾಣವನ್ನು ಬಿಡುತ್ತಾನೆ. ಕೆಳಗೆ ಬಿದ್ದ ಹಣ್ಣನ್ನು ತೆಗೆದುಕೊಂಡು ಇನ್ನೇನು ಅಲ್ಲಿಂದ ಹೋಗ್ಬೇಕು, ಆಗ ಯಾರೋ ಬಂದ ಶಬ್ದ ಕೇಳಿಸುತ್ತೆ. ಶತ್ರುಗಳೇ ಬಂದಿರಬಹುದು ಎಂದು ಗ್ರಹಿಸಿ ಕೂಡಲೇ ತನ್ನ ಬಾಣವನ್ನ ಆ ಶಬ್ದ ಬಂದ ಕಡೆ ಬಿಡುತ್ತಾನೆ. ದಣಿವಾಗಿದ್ದ ಕುದುರೆಗೆ ನೀರು ಕುಡಿಸಲು ಕೊಳದ ಹತ್ತಿರ ಬಂದ ಮಯೂರಿಯ ಸುತ್ತ ಆ ಬಾಣಗಳು ವೃತಕೃತಿಯಲ್ಲಿ ನಿಲ್ಲುತ್ತೆ. ಇದನ್ನು ನೋಡಿದ ಮಯೂರಿ ಕೋಪದಲ್ಲಿ, ಯಾರದು ಈ ಮಯೂರಿಯ ಮೇಲೆ ಬಾಣ ಪ್ರಯೋಗ ಮಾಡಿದ್ದು? ಧೈರ್ಯವಿದ್ದರೆ ಮುಂದೆ ಬನ್ನಿ, ನನ್ನ ಯುದ್ಧ ಕತ್ತಿ ನಿಮ್ಮ ದೇಹದ ರಕ್ತವನ್ನ ನೋಡಲು ಹಾತೊರೆಯುತ್ತಿದೆ ಎಂದು ಕೋಪದಲ್ಲಿ ಹೇಳುತ್ತಾಳೆ. ಆದ್ರೆ ಅಷ್ಟರಲ್ಲಿ ಹಿಂದಿನಿಂದ ಬಂದ ಅಮೋಘ ಸಿಂಹ ಅವಳನ್ನ ಗಟ್ಟಿಯಾಗಿ ಹಿಡಿದು, ಓ, ನಿನ್ನ ಖಡ್ಗಕ್ಕೆ ಅಷ್ಟೊಂದು ಆಸೆಯ? ಹಾಗಾದ್ರೆ ಈ ರಾಜ್ಯದ ರಾಜಕುಮಾರ ಅದರ ಆಸೆಯನ್ನು ಈಡೇರಿಸುವನು ಎಂದು ಅವಳನ್ನ ಬಿಟ್ಟು ತನ್ನ ಕತ್ತಿಯನ್ನು ಹಿಡಿದುಕೊಂಡು ಆಕ್ರಮ ಮಾಡಲು ಸಿದ್ಧನಾಗುತ್ತಾನೆ.
ಎತ್ತರದ ನಿಲುವು, ಕಣ್ಣಿಗೆ ಬಟ್ಟೆ, ಮುಖದಲ್ಲಿ ರಾಜಗಾಂಭೀರ್ಯ, ಆಕರ್ಷಕ ಮೈಮಾಟದ ರಾಜಕುಮಾರನನ್ನ ನೋಡಿ ಮಯೂರಿ ಒಂದು ಕ್ಷಣ ವಿಚಲಿತಳಾದ್ರು. ಕೂಡಲೇ ಎಚ್ಚೆತ್ತು ತನ್ನ ಖಡ್ಗದಿಂದ ರಾಜಕುಮಾರ ಅಮೋಘ ಸಿಂಹನ ಮೇಲೆ ದಾಳಿ ಮಾಡುತ್ತಾಳೆ. ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡಿದ್ದರು ಶಬ್ದಗಳನ್ನ ಆಲಿಸುತ್ತಾ ರಾಜಕುಮಾರ ಅಮೋಘ ಸಿಂಹ ಮಯೂರಿಯ ಪ್ರತಿ ದಾಳಿಯನ್ನು ತಪ್ಪಿಸಿಕೊಳ್ಳುತ್ತಿರುತ್ತಾನೆ. ನಂತರ ಸರಿಯಾದ ಸಮಯಕ್ಕೆ ಮಿಂಚಿನಂತೆ ಹಾರಿ ತನ್ನ ಖಡ್ಗದಿಂದ ಮಯೂರಿಯ ಖಡ್ಗಕ್ಕೆ ಜೋರಾಗಿ ಹೊಡೆಯುತ್ತಾನೆ. ಮಯೂರಿ ನಿಯಂತ್ರಣ ತಪ್ಪಿ ತನ್ನ ಖಡ್ಗವನ್ನೇ ಕೆಳಗೆ ಬೀಳಿಸುತ್ತಾಳೆ. ಆಗ ರಾಜಕುಮಾರ ಅಮೋಘ ಸಿಂಹ ನಗುತ್ತಾ ಅವಳ ಸೊಂಟವನ್ನ ಗಟ್ಟಿಯಾಗಿ ಹಿಡಿದು ತನ್ನ ಬಳಿ ಎಳೆದುಕೊಂಡು, ನೀನು ಸೋತೆ, ಆದರೆ ನಿಜವಾಗಲೂ ನಿನ್ನ ಧೈರ್ಯ ಸಾಹಸ ಮೆಚ್ಚುವಂಥದ್ದು. ಈಗಲಾದರೂ ಹೇಳು, ಯಾರು ನೀನು ಎಂದು ಅವಳನ್ನ ಮೃದುವಾಗಿ ಕೇಳುತ್ತಾನೆ. ಮಯೂರಿ ಅವನ ಕೈಯನ್ನ ಬಿಡಿಸಿಕೊಳ್ಳುತ್ತಾ, ನಾನು ಪಕ್ಕದ ರಾಜ್ಯದ ರಾಜಕುಮಾರಿ ಮಯೂರಿ, ಕುದುರೆ ಸವಾರಿ ಮಾಡುತ್ತಾ ತಿಳಿಯದೆ ನಿಮ್ಮ ರಾಜ್ಯದ ಗಡಿಗೆ ಬಂದಿರುವೆ ಎಂದು ಹೇಳುತ್ತಾಳೆ. ಆಗ ರಾಜಕುಮಾರ ಅಮೋಘ ಸಿಂಹ ಅವಳನ್ನ ಮತ್ತಷ್ಟು ಸನಿಹಕ್ಕೆ ಎಳೆದುಕೊಂಡು, ಓಹೋ ರಾಜಕುಮಾರಿ ಮಯೂರಿ, ನಿಮ್ಮ ಇಂಪಾದ ಧ್ವನಿ ಕೇಳುತ್ತಿದ್ದರೆ ನಿಮ್ಮನ್ನ ನೋಡೋ ತವಕವಾಗುತ್ತಿದೆ. ಆದರೆ ಏನು ಮಾಡಲಿ, ಗುರುಗಳ ಆಜ್ಞೆ, ಈ ಕಣ್ಣಿನ ಬಟ್ಟೆಯನ್ನು ನಾನು ತೆಗೆಯಬಾರದು ಅಂತ ರಾಜಕುಮಾರ ಹೇಳುತ್ತಿದ್ದ ಹಾಗೆ ಅವರಿಬ್ಬರಲ್ಲಿ ಒಂದು ಕ್ಷಣ ಮೌನ ಆವರಿಸುತ್ತೆ. ಮಯೂರಿಗೂ ಆ ಕ್ಷಣ ರಾಜಕುಮಾರನ ಬಾಹುಗಳಲ್ಲಿ ಬಂದಿಯಾಗಬೇಕು ಅನ್ನೋ ಆಸೆಯಾಗುತ್ತೆ. ಅವಳಿಗೆ ತಿಳಿಯದಂತೆ ಮೊದಲ ನೋಟದಲ್ಲೇ ರಾಜಕುಮಾರ ಅಮೋಘ ಸಿಂಹನಿಗೆ ಮನಸೋತಿರುತ್ತಾಳೆ. ಇಬ್ಬರೂ ಮೌನದಲ್ಲೇ ತನ್ನ ಮನಸ್ಸಿನ ಮಾತುಗಳನ್ನ ಹೇಳಿಕೊಳ್ಳುತ್ತಿರುವಾಗ ಇದ್ದಕ್ಕಿದ್ದ ಹಾಗೆ ಕಾಡಿನಲ್ಲಿ ಸಂಪೂರ್ಣ ಕತ್ತಲು ಆವರಿಸಿಕೊಳ್ಳುತ್ತೆ. ಆ ಕತ್ತಲೆ ಮುಂದಾಗಲಿರೋ ಅನಾಹುತಕ್ಕೆ ವಿಧಿಯ ಮುನ್ಸೂಚನೆಯಾಗಿತ್ತು. ಇದೇ ಸಮಯದಲ್ಲಿ ದಟ್ಟ ಕಾಡಿನ ಪೂರ್ವ ದಿಕ್ಕಿನಲ್ಲಿ ಗುಹೆಯೊಂದರಲ್ಲಿ ತಪಸ್ಸು ಮಾಡುತ್ತಿದ್ದ ರಮಣ ಮಹರ್ಷಿಗಳು ಕಣ್ಣು ಬಿಟ್ಟು ಏನೋ ಯೋಚಿಸಿ ಎದ್ದು ನಿಂತು, ಅನಾಹುತ! ಈ ಸೃಷ್ಟಿಯಲ್ಲಿ ಯಾವುದು ಆಗಬಾರ್ದು ಎಂದು ಹಗಲಿರುಳು ಎನ್ನದೆ ಆ ಶಿವನಿಗೆ ತಪಸ್ಸು ಮಾಡುತ್ತೀನೋ, ಇವತ್ತು ಅದು ನಡೆದೇ ಹೋಯಿತು. ಛೇ, ಅವರಿಬ್ಬರು ಪ್ರೀತಿಯಲ್ಲಿ ಬಂದಿಯಾಗಿ ಬಿಟ್ಟರು. ಇನ್ನು ತಾಯ ಗರ್ಭದಲ್ಲಿ ಮರಣ ಹೋಮಗಳು ನಡೆಯುತ್ತೆ. ಈ ರಾಜ್ಯದ ಅಷ್ಟ ದಿಕ್ಕುಗಳಲ್ಲೂ ಸತ್ಯಕ್ಕಾಗಿ ನರಳಾಟ ನಡೆಯುತ್ತೆ. ರಾಜ್ಯದ ಬೀದಿ ಬೀದಿಗಳಲ್ಲಿ ಹರಿಯಲಿರೋ ನೆತ್ತರನ್ನ ಯಾರೂ ನಿಲ್ಲಿಸಲಾರರು. ನಾನು ಸೋತು ಹೋದೆ ಎಂದು ಆವೇಶದಲ್ಲಿ ಹೇಳಿ ಕಾಡಿನ ಒಳಗೆ ಅವಸರದಲ್ಲಿ ಹೋಗುತ್ತಾರೆ. ಇದು ಯಾವುದರ ಬಗ್ಗೆನೂ ಅರಿವು ಇಲ್ಲದ ಮಯೂರಿ ರಾಜಕುಮಾರನನ್ನು ನೋಡುತ್ತಾ, ಆಗಲೇ ಕತ್ತಲೆಯಾಗುತ್ತಿದೆ, ನಾನು ಹೊರಡಬೇಕು ಎಂದು ರಾಜಕುಮಾರನ ಕೈಯನ್ನ ಬಿಡಿಸಿಕೊಂಡು ಅಲ್ಲಿಂದ ನಾಚುತ್ತಾ ಓಡಿ ಹೋಗುತ್ತಾಳೆ. ಮಯೂರಿ ಹೋದ ಮೇಲೆ ಅಮೋಘ ಸಿಂಹ ಕೂಡ ನಿಧಾನವಾಗಿ ಗುರುಕುಲದ ಕಡೆ ಹೋಗಲು ಶುರು ಮಾಡುತ್ತಾನೆ. ಅರಮನೆಗೆ ಬಂದ ಮಯೂರಿ ಕೂತರು ನಿಂತರು ರಾಜಕುಮಾರ ಅಮೋಘ ಸಿಂಹನ ಬಗ್ಗೆನೇ ಯೋಚನೆ ಶುರುವಾಗುತ್ತೆ. ಇತ್ತ ಗುರುಕುಲಕ್ಕೆ ಬಂದ ರಾಜಕುಮಾರ ಅಮೋಘ ಸಿಂಹ ಗುರುಗಳಿಗೆ ಅಪರೂಪದ ಹಣ್ಣನ್ನು ನೀಡುತ್ತಾನೆ. ಆಗ ಗುರುಗಳು ಅವನ ಕಣ್ಣಿನ ಬಟ್ಟೆಯನ್ನು ಬಿಚ್ಚುತ್ತಾ, ಬಲೆ ರಾಜ್ಕುಮಾರ, ಬಲೆ, ನೀನು ಕೇವಲ ಶೂರ ಮಾತ್ರನಲ್ಲ, ಬುದ್ಧಿವಂತ ಕೂಡ. ಇವತ್ತಿಗೆ ನಿನ್ನ ಶಸ್ತ್ರಾಭ್ಯಾಸ ಮುಗಿದಿದೆ, ನೀನು ಪರಿಪೂರ್ಣನಾಗಿರುವೆ. ನೀನು ಇನ್ನೆರಡು ದಿನಗಳಲ್ಲಿ ಅರಮನೆಗೆ ಹಿಂದಿರುಗಬಹುದು ಎಂದು ಹೇಳುತ್ತಾರೆ. ಗುರುಗಳಿಗೆ ನಮಸ್ಕರಿಸಿ ತನ್ನ ಕುಟೀರದ ಒಳಗೆ ಸೇರಿದ ರಾಜಕುಮಾರನಿಗೆ ಮಯೂರಿ ಪದೇ ಪದೇ ನೆನಪಾಗುತ್ತಿರುತ್ತಾಳೆ. ಅದೇ ಸಮಯದಲ್ಲಿ ಅವನ ವಸ್ತ್ರಕ್ಕೆ ಅಂಟಿಕೊಂಡಿದ್ದ ಮಯೂರಿಯ ಕಿವಿಯ ಓಲೆ ಕೆಳಗೆ ಬೀಳುತ್ತೆ. ರಾಜಕುಮಾರ ಅಮೋಘ ಸಿಂಹ ಅದನ್ನ ತೆಗೆದುಕೊಂಡು, ಆಹಾ, ಇದೇ ಎಷ್ಟು ಸುಂದರವಾಗಿರುವಾಗ ಅವಳು ಹೇಗಿರಬಹುದು ಎಂದು ಕಲ್ಪನೆ ಮಾಡಿಕೊಳ್ಳುತ್ತಾ ಹಾಗೆ ಮಲಗುತ್ತಾನೆ. ಮರುದಿನ ರಾಜಕುಮಾರ ಅಮೋಘ ಸಿಂಹನಿಗೆ ಅರಮನೆಗೆ ಹೋಗೋ ಮುಂಚೆ ಮಯೂರಿನ ಒಮ್ಮೆ ಕಣ್ಣಾರೆ ನೋಡಬೇಕು ಎನ್ನೋ ಆಸೆಯಾಗುತ್ತೆ. ಹಾಗಾಗಿ ಅದೇ ದಿನ ರಾತ್ರಿ ಮಾರುವೇಷದಲ್ಲಿ ಮಯೂರಿಯ ರಾಜ್ಯಕ್ಕೆ ಹೋಗುತ್ತಾನೆ. ಯಾರಿಗೂ ತಿಳಿಯದಂತೆ ಮಯೂರಿಯ ಅಂತಃಪುರಕ್ಕೆ ಹೋಗೋ ಪ್ರಯತ್ನ ಮಾಡುತ್ತಿರುವಾಗ ದಾಸಿಯೊಬ್ಬಳು ಬಂದು, ರಾಜಕುಮಾರಿ ಮಯೂರಿ ನಿಮಗೆ ಈ ಓಲೆಯನ್ನು ಕಳಿಸಿರುವಳು ಎಂದು ಆತುರವಾಗಿ ಕೊಟ್ಟು ಯಾರಿಗೂ ತಿಳಿಯದ ಹಾಗೆ ಅಲ್ಲಿಂದ ಹೋಗುತ್ತಾಳೆ. ರಾಜಕುಮಾರ ಅಮೋಘ ಸಿಂಹ ಕುತೂಹಲದಿಂದ ಅದನ್ನು ತೆಗೆದು ಓದುತ್ತಾನೆ. ಕೊಳದ ಬಳಿ ನಿಮಗಾಗಿ ಕಾಯುತ್ತಿರುವೆ ಎಂದು ಅದರಲ್ಲಿ ಬರೆದಿರುತ್ತೆ. ಅಮೋಘ ಸಿಂಹ ಖುಷಿಯಿಂದ ಕೊಳದ ಬಳಿ ಓಡಿ ಹೋಗಿ ನೋಡಿದಾಗ ಕೊಳದ ಹತ್ತಿರ ಒಂದಿಷ್ಟು ಹುಡುಗಿಯರು ನಿಂತಿರುತ್ತಾರೆ. ಅದರಲ್ಲಿ ನಾಲ್ಕು ಜನ ಹುಡುಗಿಯರು ತಲೆಗೆ ದುಪ್ಪಟದಿಂದ ಮುಚ್ಚಿಕೊಂಡಿರುವುದು ಕಾಣಿಸುತ್ತೆ. ಇವರಲ್ಲಿ ಮಯೂರಿ ಯಾರಿರಬಹುದು ಎಂದು ಯೋಚಿಸುತ್ತಿರುವಾಗ ಹಿಂದಿನಿಂದ ಬಂದ ಹುಡುಗಿಯೊಬ್ಬಳು, ರಾಜಕುಮಾರ ಅಮೋಘ ಸಿಂಹ ಅವರಿಗೆ ಸ್ವಾಗತ. ನಾನು ಮಯೂರಿಯ ಗೆಳತಿ ನಾಗವೇಣಿ. ನಿಮ್ಮ ಬಗ್ಗೆ, ನಿಮ್ಮ ಸಾಹಸಗಳ ಬಗ್ಗೆ ಮಯೂರಿ ಒಂದೇ ದಿನದಲ್ಲಿ ತುಂಬಾನೇ ಹೇಳಿರುವಳು. ನಾಗವೇಣಿ ಒಂದೇ ಸಮನೆ ಮಾತನಾಡುತ್ತಿರುತ್ತಾಳೆ. ಆದರೆ ರಾಜಕುಮಾರ ಅಮೋಘ ಸಿಂಹನ ಮನಸ್ಸು ಮಾತ್ರ ಯಾವಾಗ ಮಯೂರಿಯನ್ನ ನೋಡುತ್ತೇನೋ ಎಂದು ಹಂಬಲಿಸುತ್ತಿರುತ್ತೆ. ಅದನ್ನ ಗಮನಿಸಿದ ನಾಗವೇಣಿ, ರಾಜಕುಮಾರ, ನಿಮ್ಮ ಕಣ್ಣುಗಳು ಏನನ್ನ ಹುಡುಕುತ್ತಿದೆ ಎಂದು ಬಲೆನು. ಆದರೆ ನನ್ನದೊಂದು ಚಿಕ್ಕ ಪರೀಕ್ಷೆ. ಈ ನಾಲ್ಕರಲ್ಲಿ ಒಬ್ಬರು ರಾಜಕುಮಾರಿ ಮಯೂರಿ. ನೀವು ಅವರ ಮುಖವನ್ನು ನೋಡದೆ ಯಾರವರು ಎಂದು ಪತ್ತೆ ಹಚ್ಚಬೇಕು. ಉತ್ತರ ಸರಿಯಾಗಿದ್ದರೆ ಆ ಕ್ಷಣ ನಿಮ್ಮ ಮಯೂರಿನ ನಿಮಗೆ ಬಿಟ್ಟು ನಾವು ಹೋಗ್ತೀವಿ. ಉತ್ತರ ತಪ್ಪಾಗಿದ್ದರೆ ಅದಕ್ಕೆ ಒಂದು ಶಿಕ್ಷೆ ಇದೆ, ಅದೇನು ಅಂತ ಆಮೇಲೆ ಹೇಳುವೆ ಎಂದು ನಗುತ್ತಾಳೆ. ರಾಜಕುಮಾರ ಅಮೋಘ ಸಿಂಹ ನಾಗವೇಣಿಯ ಸವಾಲಿಗೆ ಒಪ್ಪಿಕೊಂಡು ತನ್ನ ಕಣ್ಣುಗಳನ್ನ ಮುಚ್ಚಿಕೊಂಡು ಆ ನಾಲ್ಕು ಜನ ಹುಡುಗಿಯರ ಬಳಿ ಹೋಗುತ್ತಾನೆ. ಒಬ್ಬೊಬ್ಬರ ಬಳಿ ನಿಂತು ಏನೋ ಯೋಚಿಸಿ ಇವರಲ್ಲ ಎಂದು ಮುಂದೆ ಹೋಗುತ್ತಿರುತ್ತಾರೆ. ಮಯೂರಿಯ ಬಳಿ ಹೋಗುತ್ತಿದ್ದ ಹಾಗೆ ಅಮೋಘ ಸಿಂಹನ ಎದೆ ಬಡಿತ ಜೋರಾಗುತ್ತೆ. ಕೂಡಲೇ ಮಯೂರಿಯ ಸೊಂಟವನ್ನ ಬಳಸಿ ತನ್ನತ್ತ ಎಳೆದುಕೊಂಡು, ನನ್ನ ಮನಸ್ಸು ಹೇಳುತ್ತಿದೆ ರಾಜಕುಮಾರಿ ಇವರೇ ಎಂದು ಹೇಳುತ್ತಾನೆ. ನಾಗವೇಣಿ ಆಶ್ಚರ್ಯದಿಂದ, ವಾರೆ ವಾರ್ ರಾಜಕುಮಾರ, ಮೆಚ್ಚಿದೆ ನಿನ್ನ ಮನಸ್ಸಿನ ಮಾತನ್ನ. ಹಾ, ರಾಜಕುಮಾರಿಯನ್ನ ಜೋಪಾನವಾಗಿ ನೋಡ್ಕೊಳ್ಳಿ, ನಾವು ಹೋಗ್ತಾ ಇದ್ದೀವಿ ಎಂದು ನಗುತ್ತಾ ಮಯೂರಿಗಾಗಿ ಕಾಯುತ್ತಾ ಸ್ವಲ್ಪ ದೂರದಲ್ಲಿ ಹೋಗಿ ನಿಲ್ಲುತ್ತಾರೆ. ಅಮೋಘ ಸಿಂಹ ಮಯೂರಿಯ ಮುಖದ ಮೇಲಿದ್ದ ದುಪ್ಪಟವನ್ನ ತೆಗೆಯುತ್ತಾನೆ. ಮಯೂರಿ ನಾಚುತ್ತಾ ನಿಂತಿರುತ್ತಾಳೆ. ಎಂಥವರನ್ನು ಆಕರ್ಷಿಸುವ ಆ ಕಣ್ಣುಗಳು, ನಾಚಿಕೆಯಿಂದ ಕೆಂಪಾದ ಅವಳ ಮೃದುವಾದ ಕೆನ್ನೆ, ಏನೇನೋ ಹೇಳಲು ಚಡಪಡಿಸುತ್ತಿರೋ ಆ ಕೆಂಪಾದ ತುಟಿ.
ಸುಂದರ ಮೈಮಾಟ, ಇದೆಲ್ಲವನ್ನ ನೋಡುತ್ತಾ ಮಯೂರಿಯ ಕೈಯನ್ನ ಪ್ರೀತಿಯಿಂದ ಹಿಡಿದುಕೊಂಡ ಅಮೋಘ ಸಿಂಹ, ಮಯೂರಿ, ಮೊದಲ ಭೇಟಿಯಲ್ಲೇ ನಿನಗೆ ಮನಸೋತಿರುವೆ. ನಮ್ಮಿಬ್ಬರದು ಜನ್ಮ ಜನ್ಮಾಂತರದ ಅನುಬಂಧ ಅಂತ ನನ್ನ ಮನಸ್ಸು ಹೇಳುತ್ತಿದೆ. ನನ್ನ ಈ ಪ್ರೀತಿಯನ್ನ ನಿನ್ನದಾಗಿಸಿಕೊಂಡು ನಿನ್ನ ಹೃದಯದಲ್ಲಿ ನನಗೊಂದು ಪುಟ್ಟ ಜಾಗ ಕೊಡ್ತೀಯಾ ಎಂದು ಕೇಳುತ್ತಾನೆ. ಆ ಕ್ಷಣಕ್ಕಾಗಿ ಕಾಯುತ್ತಿದ್ದ ಮಯೂರಿ ರಾಜಕುಮಾರ ಅಮೋಘ ಸಿಂಹನನ್ನ ನೋಡುತ್ತಾ ಪ್ರೀತಿಯಿಂದ ಆಲಂಗಿಸಿಕೊಳ್ಳುತ್ತಾಳೆ. ಅಂದಿನಿಂದ ಪ್ರತಿದಿನ ಕೊಳದ ಬಳಿ ಬಂದು ಒಬ್ಬರನ್ನ ಒಬ್ಬರು ಭೇಟಿಯಾಗುತ್ತಿರುತ್ತಾರೆ. ಕಾಲ ಕಳೆದಂತೆ ಅವರಿಬ್ಬರ ಪ್ರೀತಿ ಅಗಾಧವಾಗಿ ಬೆಳೆಯುತ್ತಾ ಹೋಗುತ್ತೆ. ಆದರೆ ಪ್ರತಿ ಬಾರಿ ಅವರು ಭೇಟಿ ಮಾಡಿದಾಗೆಲ್ಲ ವಿಧಿ ಮಾತ್ರ ಮುಂದಾಗಲಿರೋ ಅನಾಹುತದ ಬಗ್ಗೆ ಮುನ್ಸೂಚನೆ ಕೊಡುತ್ತಾನೆ ಇರುತ್ತೆ. ಆದರೆ ಪ್ರೀತಿಯಲ್ಲಿ ಮುಳುಗಿದ್ದ ಇವರಿಬ್ಬರಿಗೂ ಅದರ ಅರಿವು ಆಗೋದೇ ಇಲ್ಲ. ಹೀಗಿರುವಾಗ ಒಮ್ಮೆ ಒಬ್ಬರನ್ನು ಒಬ್ಬರು ಬಿಟ್ಟಿರೋದಕ್ಕೆ ಇನ್ನು ಸಾಧ್ಯವಿಲ್ಲ ಎಂದು ಇವರಿಬ್ಬರಿಗೂ ಅನಿಸಿದಾಗ ಮಯೂರಿ ಹಾಗೂ ರಾಜಕುಮಾರ ಅಮೋಘ ಸಿಂಹ ತಮ್ಮ ಕುಟುಂಬಕ್ಕೆ ತಮ್ಮ ಪ್ರೀತಿಯ ಬಗ್ಗೆ ಹೇಳುತ್ತಾರೆ. ಇಬ್ಬರ ಕುಟುಂಬವು ಇವರ ಪ್ರೀತಿಗೆ ಮನಸಾರೆ ಒಪ್ಪಿ ಒಂದು ಶುಭ ಮುಹೂರ್ತದಲ್ಲಿ ಇವರಿಬ್ಬರ ಮದುವೆ ಸಂಭ್ರಮದಿಂದ ಮಾಡಿಸುತ್ತಾರೆ. ಅವತ್ತು ಅವರಿಬ್ಬರ ಮೊದಲ ರಾತ್ರಿ. ಇಡೀ ಅರಮನೆಯೇ ಸಂಭ್ರಮದಿಂದ ಕಂಗೊಳಿಸುತ್ತಿರುತ್ತೆ. ರಾಜಕುಮಾರ ಅಮೋಘ ಸಿಂಹನಂತೂ ತನ್ನ ಕೋಣೆಯಲ್ಲಿ ಕಾತುರತೆಯಿಂದ ಕಾಯುತ್ತಿರುತ್ತಾನೆ. ಮುದ್ದಾಗಿ ಅಲಂಕಾರ ಮಾಡಿಕೊಂಡಿದ್ದ ಮಯೂರಿ ಕೋಣೆಗೆ ಬರುತ್ತಿದ್ದ ಹಾಗೆ ಅಮೋಘ ಸಿಂಹ ಗಟ್ಟಿಯಾಗಿ ಅವಳನ್ನ ತಬ್ಬಿಕೊಂಡು ಅವಳ ಹಣೆಗೆ ಮುತ್ತು ಕೊಡುತ್ತಾನೆ. ನಾಚಿಕೆಯಿಂದ ಕೆಂಪಾದ ಮಯೂರಿ ನೀಲಿ ಆಕಾಶವನ್ನೇ ದಿಟ್ಟಿಸಿ ನೋಡುತ್ತಾ ತುಟಿಯಂಚಿನಲ್ಲಿ ನಗುತ್ತಾ ರಾಜಕುಮಾರನ ಕೈಗೆ ಮುತ್ತು ಕೊಟ್ಟು ಅವನಿಂದ ಬಿಡಿಸಿಕೊಂಡು, ಈ ರಾತ್ರಿ ನಾನು ನಿಮ್ಮವಳಾಗ್ಬೇಕಂದ್ರೆ ನೀವು ನನ್ನ ಹಿಡಿಯಬೇಕು ಎಂದು ಕಣ್ಣು ಮಿಟುಕಿಸಿ ರಾಜಕುಮಾರ ಅಮೋಘ ಸಿಂಹನಿಂದ ದೂರ ನಿಲ್ಲುತ್ತಾಳೆ. ರಾಜಕುಮಾರ ಅಮೋಘ ಸಿಂಹನ ದೇಹ ಮಯೂರಿಯ ಪ್ರೀತಿಯ ಸ್ಪರ್ಶಕ್ಕಾಗಿ ಕಾಯ್ತಿರುತ್ತೆ. ಈ ರಾತ್ರಿನೂ ಸವಾಲ ಎಂದು ಮಯೂರಿಯನ್ನ ಓಡಿ ಹೋಗಿ ತಬ್ಬಿಕೊಂಡು ಅವಳ ಕಣ್ಣುಗಳನ್ನ ನೋಡುತ್ತಾ, ರಾಜಕುಮಾರಿ, ಇವತ್ತು ನಾನು ತುಂಬಾ ಖುಷಿಯಾಗಿದ್ದೀನಿ, ನಿನಗೆ ಏನು ಬೇಕು ಕೇಳು ಎಂದು ಹೇಳಿ ಪ್ರೀತಿಯಿಂದ ಮಯೂರಿಯ ಚೆಂದುಟಿಗೆ ಮುತ್ತು ಕೊಡಲು ಹೋಗುತ್ತಾನೆ. ಮಯೂರಿ ತನ್ನ ಕೈಯನ್ನ ಮುತ್ತು ಕೊಡಲು ಬರುತ್ತಿದ್ದ ರಾಜಕುಮಾರ ಅಮೋಘ ಸಿಂಹನ ತುಟಿಗೆ ಅಡ್ಡವಾಗಿಟ್ಟು, ನಾನು ಏನು ಕೇಳಿದರೂ ಕೊಡ್ತೀರಾ ಎಂದು ಪ್ರೀತಿಯಿಂದ ಕೇಳುತ್ತಾಳೆ. ಅದೇ ಸಮಯದಲ್ಲಿ ಆಕಾಶದಲ್ಲಿ ಇದ್ದಕ್ಕಿದ್ದ ಹಾಗೆ ಜೋರಾದ ಗುಡುಗು ಬರಲು ಶುರುವಾಗುತ್ತೆ. ಇದೇ ತಕ್ಕ ಸಮಯವೆಂದು ಮಯೂರಿ ಅಲ್ಲೇ ಇದ್ದ ತನ್ನ ಖಡ್ಗವನ್ನು ತೆಗೆದು ಅಮೋಘ ಸಿಂಹನಿಗೆ ಚುಚ್ಚುತ್ತಾಳೆ. ನೋವಿನಿಂದ ಕೆಳಗೆ ಬೀಳುತ್ತಾ ಅಮೋಘ ಸಿಂಹ ಅವಳನ್ನ ನೋಡುತ್ತಾ, ಆ ಆ ಮಯೂರಿ, ಏನಿದು ಅಂತ ಕೇಳುತ್ತಾನೆ. ಅವನ ಮಾತಿಗೆ ಉತ್ತರ ಕೊಡದೆ ಮತ್ತೆ ಖಡ್ಗದಲ್ಲಿ ರಾಜಕುಮಾರನನ್ನ ಚುಚ್ಚುತ್ತಾಳೆ ಮಯೂರಿ. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ರಾಜಕುಮಾರ ಅಮೋಘ ಸಿಂಹನ ಮುಖದಲ್ಲಿ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ಮಯೂರಿ ನನ್ನ ಯಾಕೆ ಕೊಂದಳು ಅನ್ನೋ ಪ್ರಶ್ನೆ ಎದ್ದು ಕಾಣುತ್ತಿರುತ್ತೆ. ಆ ನೋವಿನಲ್ಲೂ ನನ್ನನ್ನ ನೀನು ಕೊಲ್ಲೋದಕ್ಕೆ ಕಾರಣ ಏನೆಂದು ತಿಳಿಯಲು ಮತ್ತೆ ನಾನು ಬಂದೇ ಬರುತ್ತೀನಿ ಎಂದು ಹೇಳುತ್ತಾ ವಿಲ ವಿಲನೆ ಒದ್ದಾಡುತ್ತಾ ಪ್ರಾಣ ಬಿಡುತ್ತಾನೆ ರಾಜಕುಮಾರ ಅಮೋಘ ಸಿಂಹ. ಇದಾದ ಮೇಲೆ ಮಯೂರಿ ಅಮೋಘ ಸಿಂಹನ ರಾಜ್ಯವಾದ ತ್ರಿಕೂಟ ಸಂಸ್ಥಾನದ ಸಿಂಹಾಸನಕ್ಕೆ ಏರುತ್ತಾಳೆ. ವಿಚಿತ್ರವೆಂಬಂತೆ ಎಂಟುನೂರು ವರ್ಷಗಳ ಕಾಲ ಸಾವೇ ಇಲ್ಲದೆ, ಯಾರಿಗೂ ಭಯಪಡದೆ ತನ್ನದೇ ರೀತಿಯಲ್ಲಿ ನಿಗೂಢವಾದ ಜೀವನ ಮಾಡುತ್ತಾ ರಾಜ್ಯವನ್ನ ಆಳುತ್ತಿರುವ ಮಯೂರಿಯ ಜೀವನದಲ್ಲಿ ಒಮ್ಮೆ ಒಂದು ಬೆಚ್ಚಿ ಬೀಳಿಸೋ ಘಟನೆ ನಡೆಯುತ್ತೆ. ಎಂಟುನೂರು ವರ್ಷಗಳ ನಂತರ ಮುಕ್ತಿ ಸಿಗದ ಅಮೋಘ ಸಿಂಹನ ಆತ್ಮ ಮತ್ತೆ ಮಯೂರಿಯ ಜೀವನದಲ್ಲಿ ಬರುತ್ತೆ. ಪ್ರೀತಿ ಹೆಸರಲ್ಲಿ ಮಯೂರಿ ಮಾಡಿದ ಮೋಸಕ್ಕೆ ಕಾರಣವನ್ನ ಹುಡುಕಿ ಮಯೂರಿಯ ಮೇಲೆ ಸೇಡನ್ನ ತೀರಿಸಿಕೊಳ್ಳುವ ಆವೇಶದಲ್ಲಿದೆ ರಾಜಕುಮಾರ ಅಮೋಘ ಸಿಂಹನ ಆತ್ಮ. ಅಷ್ಟೊಂದು ಪ್ರೀತಿಸುತ್ತಿದ್ದ ಮಯೂರಿ ರಾಜಕುಮಾರನನ್ನ ಯಾಕೆ ಸಾಯಿಸಿದಳು? ಈ ಸೃಷ್ಟಿಯಲ್ಲಿ ಆಗಬಾರದ ಅನಾಹುತವೇ ಆಯಿತು ಎಂದು ರಮಣ ಋಷಿಗಳು ಆವೇಶದಿಂದ ಹೇಳಿದ್ದು ಯಾಕೆ? ರಾಜಕುಮಾರ ಅಮೋಘ ಸಿಂಹನ ಸಾವು ಮೊದಲೇ ಅವರಿಗೆ ತಿಳಿದಿತ್ತ? ಮಯೂರಿಯ ನಿಗೂಢವಾದ ಬದುಕಿನ ರಹಸ್ಯವೇನು? ಎಂಟುನೂರು ವರ್ಷಗಳ ಕಾಲ ಸಾವೇ ಇಲ್ಲದೆ ಮಯೂರಿ ಬದುಕಿರೋದಕ್ಕೆ ಹೇಗೆ ಸಾಧ್ಯ? ಅಮೋಘ ಸಿಂಹನ ಆತ್ಮ ಮಯೂರಿಯ ಮೇಲೆ ಹೇಗೆ ಸೇಡು ತೀರಿಸಿಕೊಳ್ಳುತ್ತೆ? ಈ ರಕ್ತಸಿಕ್ತವಾದ ವಿಚಿತ್ರವಾದ ಪ್ರೇಮ ಕಥೆಯಲ್ಲಿ ಮುಂದೇನಾಯ್ತು ಅಂತ ತಿಳ್ಕೋಬೇಕಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM.